ಎಲ್ಲರಿಗೂ ಸ್ವಾಗತ. ಇವತ್ತು ನಾವು ಎಲ್ಲರಿಗೂ ಗೊತ್ತಿರುವ ಒಂದು ಕಥೆಯ, ಆಕ್ಚುಲಿ ಗೊತ್ತಿಲ್ಲದ ಒಂದು ಆಯಾಮದ ಬಗ್ಗೆ ಮಾತಾಡಕ್ ಹೊರಟಿದ್ದೇವೆ. ವಿಷಯ ಸೀತಾ ತತ್ವ. ಈಗ ಸೀತೆ ಅಂದ ತಕ್ಷಣ ನಮಗೆಲ್ಲ ರಾಮಾಯಣ, ರಾಮ, ಅಗ್ನಿ ಪರೀಕ್ಷೆ, ತ್ಯಾಗ ಇದೆಲ್ಲ ನೆನಪಾಗುತ್ತೆ. ಅವಳನ್ನು ನಾವು ಒಬ್ಬ ಪಾತ್ರವಾಗಿ, ಒಬ್ಬ ರಾಣಿಯಾಗಿ ನೋಡ್ತೀವಿ. ಆದರೆ ನಾವಿವತ್ತು ಚರ್ಚಿಸಲಿರುವ ಕೆಲವು ಆಧುನಿಕ ವ್ಯಾಖ್ಯಾನಗಳು ಮತ್ತು ಆಧ್ಯಾತ್ಮಿಕ ವಿಶ್ಲೇಷಣೆಗಳು ಸೀತೆಯನ್ನ ಒಬ್ಬ ವ್ಯಕ್ತಿಯಾಗಿ ನೋಡೋದೇ ಇಲ್ಲ.
ಹೌದು, ಇದೇ ಈ ಚರ್ಚೆಯ ಅತ್ಯಂತ ಕುತೂಹಲಕಾರಿಯ ಅಂಶ. ಈ ದೃಷ್ಟಿಕೋನಗಳ ಪ್ರಕಾರ ಸೀತೆ ಕೇವಲ ಒಬ್ಬ ವ್ಯಕ್ತಿಯಲ್ಲ, ಅದೊಂದು ತತ್ವ, ಒಂದು ಪ್ರಿನ್ಸಿಪಲ್. ಅಂದ್ರೆ ಗಾಳಿ, ನೀರು, ಬೆಂಕಿ ಹೇಗೋ ಹಾಗೆ ಸೀತಾ ಅನ್ನೋದು ಕೂಡ ಒಂದು ಶಕ್ತಿ, ನಮ್ಮೆಲ್ಲರಲ್ಲೂ ಇರುವಂತಹ ಒಂದು ಆಂತರಿಕ ಶಕ್ತಿಯ ಹೆಸರು ಅದು.
ಓ, ಇದು ಇಂಟ್ರೆಸ್ಟಿಂಗ್. ಅಂದ್ರೆ ನಾವು ಸೀತೆಯ ಕಥೆಯನ್ನ ಅವಳ ಜೀವನದ ಘಟನೆಗಳಾಗಿ ನೋಡುವ ಬದಲು ನಮ್ಮ ಜೀವನಕ್ಕೆ ಅನ್ವಯಿಸಬಹುದಾದ ಸಾರ್ವಕಾಲಿಕ ಸತ್ಯಗಳಾಗಿ ನೋಡಬೇಕು ಅಂತಿದ್ದೀರಿ. ಈ ಆಳವಾದ ವಿಶ್ಲೇಷಣೆಯಲ್ಲಿ ನಾವು ಅವಳ ಕಥೆಯ ಯಾವೆಲ್ಲ ಭಾಗಗಳನ್ನು ಹೊಸದಾಗಿ ಅರ್ಥ ಮಾಡ್ಕೋಬೋದು?
ಪ್ರಮುಖವಾಗಿ 5 ಘಟ್ಟಗಳು: ಅವಳ ಜನ್ಮ, ಅವಳ ಅಗ್ನಿಪರೀಕ್ಷೆ, ಅವಳ ಮೌನ, ಅವಳ ತ್ಯಾಗ ಮತ್ತು ಅವಳ ಅಂತ್ಯ. ಈ 5 ಘಟ್ಟಗಳು ಕೇವಲ ಕಥೆಯಲ್ಲ, ಅವು ನಮ್ಮೊಳಗಿನ ಆತ್ಮಶಕ್ತಿ, ಸಹನೆ ಮತ್ತು ಸ್ವಾಭಿಮಾನದ ಪಾಠಗಳು ಅಂತ ಈ ವಿಶ್ಲೇಷಣೆಗಳು ಹೇಳ್ತವೆ.
ಸರಿ, ಹಾಗಾದ್ರೆ ಮೊದಲನೇ ಘಟ್ಟದಿಂದಲೇ ಶುರು ಮಾಡೋಣ. ಸೀತೆಯ ಜನ್ಮ. ಅವಳು ಭೂಮಿಯಿಂದ ಜನಿಸಿದ್ದು ಅಯೋನಿಜೆ ಅಂತ ಕರೆಯುತ್ತಾರೆ. ಒಂದು ನಿಮಿಷ, ಅವಳು ಭೂಮಿಯಿಂದ ಜನಿಸಿದ್ದು ಅಂದ್ರೆ ಇದೊಂದು ಕೇವಲ ಕಾವ್ಯಾತ್ಮಕ ಕಲ್ಪನೆಯೇ ಅಥವಾ ಇದರ ಹಿಂದೆ ನಾವು ಅರ್ಥ ಮಾಡಿಕೊಳ್ಬೇಕಾದ ಗಂಭೀರವಾದ ತತ್ವ ಏನಾದರೂ ಇದೆಯಾ? ಯಾಕಂದ್ರೆ ಕೇಳುಗರಿಗಿದು ಕೇವಲ ಒಂದು ಪವಾಡದಂತೆ ಅನಿಸಬಹುದು.
ಖಂಡಿತವಾಗಿಯೂ ಇದೊಂದು ಪವಾಡವೇ. ಆದರೆ ಅದರ ಹಿಂದಿನ ಸಾಂಕೇತಿಕ ಅರ್ಥ ಅದಕ್ಕಿಂತಲೂ ದೊಡ್ಡದು. ಭೂಮಿಯ ಗುಣಗರೇನು? ಸಹನೆ, ಪೋಷಣೆ. ನಾವು ಏನೇ ಮಾಡಿದರೂ ಒಳ್ಳೆಯದು ಕೆಟ್ಟದು ಎಲ್ಲವನ್ನೂ ಅದು ಮೌನವಾಗಿ ತನ್ನೊಳಗ ಸ್ವೀಕರಿಸುತ್ತದೆ. ಭೂಮಿ ಯಾರನ್ನೂ ತಿರಸ್ಕರಿಸುವುದಿಲ್ಲ, ಎಲ್ಲರನ್ನೂ ಧರಿಸುತ್ತದೆ. ಅದಕ್ಕೆ ಅವಳ ಹೆಸರು ಧರಿತ್ರಿ. ಸೀತಾ ತತ್ವದ ಮೂಲವೇ ಈ ಭೂಮಿಯ ಗುಣ.
ಅಂದ್ರೆ ಭೂಮಿಯಂತೆ ಎಲ್ಲವನ್ನೂ ಸಹಿಸಿಕೊಂಡು ಪೋಷಿಸುವ ಗುಣವೇ ಈ ತತ್ವದ ಅಡಿಪಾಯ.
ಸಹಿಸಿಕೊಳ್ಳುವುದು ಮಾತ್ರವಲ್ಲ, ಅದಕ್ಕಿಂತ ಆಳವಾದದ್ದು. ಜೀವನದಲ್ಲಿ ನೋವು ಬಂದಾಗ ಕುಸಿದು ಹೋಗದೆ, ಅವಮಾನ ಎದುರಾದಾಗ ಆ ನೋವನ್ನು ವಿಷವಾಗಿ ಪರಿವರ್ತನೆ ಮಾಡಿಕೊಳ್ಳದೆ ಇರುವಂಥ ಒಂದು ಆಂತರಿಕ ಸ್ಥೈರ್ಯ ಇದೆಯಲ್ಲ, ಅದೇ ಸೀತಾ ತತ್ವದ ಅಡಿಪಾಯ. ಹೊರಗಡೆ ಏನೇ ಆಗ್ಲಿ ನಮ್ಮ ಮನಸ್ಸಿನ ಸಮಾಧಾನ ಕೆಡಬಾರ್ದು ಅನ್ನೋದೇ ನಿಜವಾದ ಗಟ್ಟಿತನ ಅಲ್ವಾ? ಆ ಗಟ್ಟಿತನವೇ ಭೂಮಿಯಿಂದ ಬಂದ ಶಕ್ತಿ.
ಇದು ಕೇಳಲು ಸರಳ ಎನಿಸಿದರೂ ಆಚರಿಸಲು ಬಹಳ ಕಷ್ಟ. ಅವಮಾನ ಬಂದಾಗ ಅದನ್ನ ವಿಷ ಮಾಡಿಕೊಳ್ಳದೆ ಇರುವುದು ಬಹುಶಃ ಇವತ್ತಿನ ದಿನಗಳಲ್ಲಿ ಅತಿದೊಡ್ಡ ಸವಾಲು. ನಮ್ಮನ್ನು ಯಾರಾದರೂ ಟೀಕಿಸಿದ್ರೆ ಸಾಕು, ದಿನಗಟ್ಲೆ ಅದೇ ಮನಸ್ಸಿನಲ್ಲಿ ಕೊರೆಯುತ್ತಿರ್ತದೆ.
ನಿಜ. ಅದಕ್ಕೆ ಇದು ಒಂದು ತತ್ವ, ಇದೊಂದು ನಿರಂತರ ಸಾಧನೆ, ಭೂಮಿಯಂತೆ ಸ್ಥಿರವಾಗಿರಲು ಪ್ರಯತ್ನಿಸುವುದು. ನಮ್ಮ ಬೇರುಗಳು ನಮ್ಮ ಸತ್ಯದಲ್ಲಿ ಆಳವಾಗಿದ್ರೆ ಹೊರಗಿನ ಬಿರುಗಾಳಿ ನಮ್ಮನ್ನು ಅಲುಗಾಡಿಸಬಹುದೇ ಹೊರತು ಕಿತ್ತು ಹಾಕಲು ಸಾಧ್ಯವಿಲ್ಲ. ಸೀತೆಯ ಇಡೀ ಜೀವನ ಈ ಸ್ಥಿರತೆಯ ಮೇಲೆಯೇ ನಿಂತಿದೆ.
ಸರಿ, ಈ ಸ್ಥಿರತೆಯ ಅತಿದೊಡ್ಡ ಪರೀಕ್ಷೆ ನಡೆದಿದ್ದು ಬಹುಶಃ ಅಗ್ನಿ ಪರೀಕ್ಷೆಯ ಸಮಯದಲ್ಲಿ. ಸೀತೆಯ ಜೀವನದ ಬಹುಚರ್ಚಿತ ಘಟನೆ ಅಂದ್ರೆ ಇದೆ. ಸಾಮಾನ್ಯವಾಗಿ ಇದನ್ನ ಸೀತೆಗೆ ಮಾಡಿದ ಅನ್ಯಾಯ, ಅವಳ ಪಾವಿತ್ರ್ಯತೆಯ ಪರೀಕ್ಷೆ ಅಂತಲೇ ನೋಡಲಾಗುತ್ತದೆ. ಇದಕ್ಕಿಂತ ದೊಡ್ಡ ಅವಮಾನ ಬೇರಿಲ್ಲ. ಆದರೆ ನಾವಿಂದು ನೋಡುತ್ತಿರುವ ಆಕರಗಳು ಈ ಇಡೀ ಘಟನೆಯನ್ನು ತಲೆಕೆಳಗು ಮಾಡುತ್ತವೆ ಅಂತ ನೀವು ಹೇಳಿದಿರಿ. ಅವುಗಳ ಪ್ರಕಾರ ಆ ಪರೀಕ್ಷೆ ಸೀತೆಗಾಗಿರ್ಲಿಲ್ವಂತೆ. ಹಾಗಾದ್ರೆ ಅದು ಯಾರಿಗಾಗಿತ್ತು?
ಇದು ಇಡೀ ವಿಷಯದ ತಿರುಳು. ಆ ಆಧ್ಯಾತ್ಮಿಕ ಓದು ಹೇಳೋದೇನಂದ್ರೆ, ಆ ಅಗ್ನಿಪರೀಕ್ಷೆ ಸೀತೆಯ ಶುದ್ಧತೆಯನ್ನು ಪರೀಕ್ಷಿಸಲು ಇರ್ಲಿಲ್ಲ, ಬದಲಿಗೆ ಲೋಕದ ಅಜ್ಞಾನ ಮತ್ತು ಅನುಮಾನಗಳಿಗೆ ಉತ್ತರ ಕೊಡಲು ಇತ್ತು. ಅದು ಸೀತೆಗೆ ಹಿಡಿದ ಕನ್ನಡಿಯಲ್ಲ, ಸಮಾಜಕ್ಕೆ ಹಿಡಿದ ಕನ್ನಡಿ.
ಒಂದ್ ನಿಮಿಷ, ಇದು ಅರ್ಥವಾಗ್ಲಿಲ್ಲ. ಇನ್ನೊಮ್ಮೆ ವಿವರಿಸಿ.
ನೋಡಿ, ಶುದ್ಧತೆ ಅಂದ್ರೆ ಏನು? ಅದು ಬೇರೆಯವರು ಕೊಡುವ ಸರ್ಟಿಫಿಕೇಟ್ ಅಲ್ಲ, ಅದು ನಮ್ಮ ಆಂತರಿಕ ಸ್ಥಿತಿ. ನಾನು ಎಂಥದ್ದೇ ಕೆಟ್ಟ ಪರಿಸ್ಥಿತಿಯಲ್ಲಿದ್ರೂ ಅದು ನನ್ನ ಸತ್ವವನ್ನು, ನನ್ನ ಆತ್ಮವನ್ನು ಮಸುಕು ಮಾಡಲಿಲ್ಲ ಎಂಬ ಅಚಲವಾದ ನಂಬಿಕೆ ಇದೆಯಲ್ಲ, ಅದೇ ನಿಜವಾದ ಶುದ್ಧತೆ. ಸೀತೆ ಬೆಂಕಿಗೆ ಇಳಿದಾಗ ಬೆಂಕಿ ಅವಳನ್ನು ಸುಡ್ಲಿಲ್ಲ. ಯಾಕೆ? ಯಾಕೆಂದ್ರೆ ಅವಳೊಳಗಿನ ಸತ್ಯದ ಶಕ್ತಿ, ಆ ಆತ್ಮಶುದ್ಧತೆಯ ಶಕ್ತಿ ಆ ಭೌತಿಕ ಬೆಂಕಿಗಿಂತ ಎಷ್ಟೋ ಪಟ್ಟು ಪ್ರಬಲವಾಗಿತ್ತು.
ಓ, ಈಗ ಅರ್ಥವಾಯ್ತು. ಬೆಂಕಿ ಹೊರಗಿತ್ತು, ಆದರೆ ಅವಳೊಳಗಿನ ಸತ್ಯದ ಕಿಚ್ಚು ಅದಕ್ಕಿಂತ ದೊಡ್ಡದಾಗಿತ್ತು. ಹಾಗಾಗಿ ಹೊರಗಿನ ಬೆಂಕಿ ಅವಳನ್ನು ಏನೂ ಮಾಡಲು ಆಗಲಿಲ್ಲ.
ನಿಖರವಾಗಿ. ಅದು ಬಾಹ್ಯ ಶುದ್ಧತೆಯ ಪರೀಕ್ಷೆಯೇ ಅಲ್ಲ, ಅದು ಆಂತರಿಕ ಸತ್ಯದ ಒಂದು ಪ್ರದರ್ಶನ, ಒಂದು ಡೆಮಾನ್ಸ್ಟ್ರೇಷನ್. ಅವಳು ಜಗತ್ತಿಗೆ ತೋರ್ಸ್ಕೊಟ್ಟಿದ್ದು, ನನ್ನನ್ನು ನೋಡಿ, ನಿಮ್ಮ ಅನುಮಾನದ ಬೆಂಕಿ ನನ್ನ ಸತ್ಯವನ್ನು ಸುಡಲಾರದು ಅಂತ.
ಆದರೆ ಇಲ್ಲೊಂದು ಪ್ರಶ್ನೆ ಏಳುತ್ತದೆ. ಪ್ರತಿಯೊಬ್ಬ ಸಾಮಾನ್ಯ ಮನುಷ್ಯನಲ್ಲೂ ಅಂತಹ ಆಂತರಿಕ ಶಕ್ತಿ ಇರುತ್ತದೆಯಾ? ಅಥವಾ ಇದು ಕೇವಲ ದೈವಿ ಸ್ವರೂಪಕ್ಕೆ ಮಾತ್ರ ಸಾಧ್ಯವೇ? ನಮ್ಮ ಜೀವನದಲ್ಲಿ ಬರುವ ಬೆಂಕಿಯನ್ನು, ಅಂದ್ರೆ ನಿಂದನೆ, ಅಪವಾದ, ಅನ್ಯಾಯಗಳನ್ನು ಎದುರಿಸಲು ಈ ತತ್ವ ಹೇಗೆ ಸಹಾಯ ಮಾಡುತ್ತದೆ?
ಅತ್ಯುತ್ತಮ ಪ್ರಶ್ನೆ. ನಮ್ಮೆಲ್ಲರ ಜೀವನದಲ್ಲೂ ಅಗ್ನಿ ಪರೀಕ್ಷೆಗಳು ಇದ್ದೇ ಇರುತ್ತವೆ. ಅದು ಆಫೀಸ್ನಲ್ಲಿರಬಹುದು, ಕುಟುಂಬದಲ್ಲಿರಬಹುದು ಅಥವಾ ಸೋಷಿಯಲ್ ಮೀಡಿಯಾದಲ್ಲಿ ಸಾರ್ವಜನಿಕವಾಗಿರಬಹುದು. ನಮ್ಮನ್ನು ಪ್ರಶ್ನಿಸುವ, ಅನುಮಾನಿಸುವ ಜಗತ್ತಿನ ಮುಂದೆ ನಾವು ಕುಸಿದು ಹೋಗುತ್ತೇವೆಯೇ ಅಥವಾ ನಮ್ಮ ಆತ್ಮಸತ್ಯದ ಮೇಲೆ ದೃಢವಾಗಿ ನಿಲ್ಲುತ್ತೇವೆಯೇ ಎನ್ನುವುದೇ ಆಯ್ಕೆ.
ಸೀತಾ ತತ್ವ ಜಾಗೃತವಾದರೆ ಆ ಬೆಂಕಿ ನಮ್ಮನ್ನು ನಾಶ ಮಾಡುವುದಿಲ್ಲ, ಬದಲಿಗೆ ನಮ್ಮನ್ನು ಇನ್ನಷ್ಟು ಶುದ್ಧೀಕರಿಸುತ್ತದೆ, ನಮ್ಮ ಆತ್ಮವಿಶ್ವಾಸವನ್ನು ಇನ್ನಷ್ಟು ಗಟ್ಟಿಮಾಡುತ್ತದೆ.
ಆ ಅಗ್ನಿ ಪರೀಕ್ಷೆಯ ಸಮಯದಲ್ಲಿ ಅವಳು ತನ್ನನ್ನು ತಾನು ಸಮರ್ಥಿಸಿಕೊಳ್ಳಲು ಸಾವಿರ ಮಾತುಗಳನ್ನಾಡಬಹುದಿತ್ತು. ಆದರೆ ಅವಳು ಆರಿಸಿಕೊಂಡಿದ್ದು ಮೌನವನ್ನು. ಇದೇ ನಮ್ಮ ಮುಂದಿನ ಪ್ರಮುಖ ಅಂಶ ಅಲ್ವಾ? ಅವಳ ಮೌನವನ್ನು ದೌರ್ಬಲ್ಯ ಎಂದು ಭಾವಿಸಬೇಕೇ ಅಥವಾ ಅದೊಂದು ಪ್ರಬಲ ಅಸ್ತ್ರವಾಗಿತ್ತೆ?
ಹೌದು, ಇವತ್ತಿನ ಜಗತ್ತಿನಲ್ಲಿ ಒಂದು ದೊಡ್ಡ ಭ್ರಮೆ ಇದೆ, ಶಬ್ದವೇ ಶಕ್ತಿ ಅಂತ. ಯಾರು ಹೆಚ್ಚು ಮಾತನಾಡುತ್ತಾರೋ, ಯಾರು ಜೋರಾಗಿ ಕೂಗುತ್ತಾರೋ ಅವರೇ ಶಕ್ತಿವಂತರು ಅಂತ ನಾವಂದುಕೊಂಡಿದ್ದೇವೆ. ಆದರೆ ಸೀತಾ ತತ್ವ ಇದರ ಸಂಪೂರ್ಣ ವಿರುದ್ಧವಾದದ್ದನ್ನು ಹೇಳುತ್ತದೆ. ಮೌನವೇ ನಿಜವಾದ ಆತ್ಮಬಲ ಎಂದು ಅದು ಪ್ರತಿಪಾದಿಸುತ್ತದೆ.
ಆದರೆ ಅವಳ ಮೌನ ಅಸಹಾಯಕತೆಯಿಂದ ಬಂದದ್ದಲ್ವೇ? ತನ್ನ ಮೇಲೆ ಆರೋಪ ಬಂದಾಗಲೂ ಸುಮ್ಮನಿದ್ದುದು ಅವಳ ದುರ್ಬಲತೆ ಅಲ್ವಾ?
ಖಂಡಿತ ಅಲ್ಲ, ಅದೊಂದು ಆಯ್ಕೆಯಾಗಿತ್ತು. ಅವಳ ಮೌನ ನಿಷ್ಕ್ರಿಯವಾಗಿರ್ಲಿಲ್ಲ, ಅದು ಸಕ್ರಿಯವಾಗಿತ್ತು. ಗಮನಿಸಿ, ಅವಳು ತನ್ನ ಮೇಲಿನ ಆರೋಪಗಳಿಗೆ ಪ್ರತೀಕಾರವಾಗಿ ಯಾರ ಮೇಲೂ ಆರೋಪಿಸಲಿಲ್ಲ, ಪ್ರತೀಕಾರವನ್ನು ಬಯಸಲಿಲ್ಲ. ಅವಳು ಮಾಡಿದ್ದಿಷ್ಟೇ, ತನ್ನ ಆತ್ಮಸತ್ಯವನ್ನು ಕಾಪಾಡಿಕೊಂಡಳು, ಮೌನವಾಗಿಯೇ ದೃಢವಾಗಿ ನಿಂತಳು. ಅದು ಅಸಹಾಯಕತೆಯ ಮೌನವಲ್ಲ, ಆತ್ಮಬಲದ ಮೌನ.
ಇದು ಇವತ್ತಿನ ಸೋಷಿಯಲ್ ಮೀಡಿಯಾ ಜಗತ್ತಿಗೆ ಕನ್ನಡಿ ಹಿಡಿದಂತಿದೆ. ಪ್ರತಿಯೊಂದು ಟ್ರೋಲ್ಗೂ ಪ್ರತಿಯೊಂದು ಕಾಮೆಂಟ್ಗೂ ನಾವು ರಿಯಾಕ್ಟ್ ಮಾಡಲೇಬೇಕು ಅಂತ ಅನ್ಸತ್ತೆ. ಆ ಒತ್ತಡದಲ್ಲಿ ಮೌನವಾಗಿರೋ ಆಯ್ಕೆಯ ಶಕ್ತಿಯನ್ನೇ ನಾವು ಮರ್ತುಬಿಟ್ಟಿದೀವಿ.
ಹೌದು, ಕೆಲವೊಮ್ಮೆ ಏನೂ ಉತ್ತರ ಕೊಡದೆ ಸುಮ್ಮನಿರುವುದೇ ಅತ್ಯಂತ ಶಕ್ತಿಶಾಲಿ ಉತ್ತರವಾಗಿರುತ್ತದೆ. ಆ ಮೌನವೇ ನಮ್ಮ ಘನತೆಯನ್ನು ಕಾಪಾಡುತ್ತದೆ. ಸೀತೆಯ ಮೌನದಲ್ಲಿ ಎಲ್ಲವೂ ಇತ್ತು. ಅದೊಂದು ಉತ್ತರವಾಗಿತ್ತು, ಒಂದು ಪ್ರತಿಭಟನೆಯಾಗಿತ್ತು ಮತ್ತು ತನ್ನ ಘನತೆಯನ್ನು ಕಾಪಾಡಿಕೊಳ್ಳುವ ಮಾರ್ಗವೂ ಆಗಿತ್ತು. ಇದರಿಂದ ಕಲಿಯಬೇಕಾದ ಪಾಠ ಬಹಳ ದೊಡ್ಡದು. ಪ್ರತಿಯೊಂದು ಮಾತಿಗೂ ಪ್ರತಿಕ್ರಿಯೆ ನೀಡುವುದಕ್ಕಿಂತ ನಮ್ಮೊಳಗಿನ ಸತ್ಯವನ್ನು ಪ್ರತಿಬಿಂಬಿಸುವುದು ಮುಖ್ಯ. ಹೊರಗೆ ಕೂಗಾಡುವುದಕ್ಕಿಂತ ಒಳಗೆ ಸ್ಥೈರ್ಯದಿಂದ ಇರುವುದು ಹೆಚ್ಚು ಶಕ್ತಿಯುತ.
ಮೌನದ ಶಕ್ತಿಯಿಂದ ನಾವು ತ್ಯಾಗದ ಕಲ್ಪನೆಗೆ ಬರೋಣ. ಸೀತೆಯ ಹೆಸರು ಹೇಳಿದ ತಕ್ಷಣ ಎಲ್ಲರಿಗೂ ನೆನಪಾಗುವುದೇ ತ್ಯಾಗ. ಆದರೆ ತ್ಯಾಗ ಎಂದರೆ ಸಾಮಾನ್ಯವಾಗಿ ತನ್ನನ್ನು ತಾನು ಇಲ್ಲವಾಗಿಸಿಕೊಳ್ಳುವುದು, ತನ್ನ ಅಸ್ತಿತ್ವವನ್ನೇ ಕಳೆದುಕೊಳ್ಳುವುದು, ಒಬ್ಬ ಡೋರ್ಮ್ಯಾಟ್ ಥರ ಇರುವುದು ಅಂತ ಭಾವಿಸಲಾಗುತ್ತದೆ. ಆದರೆ ಇಲ್ಲಿನ ವ್ಯಾಖ್ಯಾನಗಳು ತ್ಯಾಗ ಎಂದರೆ ಆತ್ಮವಿಲೋಪವಲ್ಲ ಅಂತ ಹೇಳ್ತವೆ. ಇದರ ಅರ್ಥವೇನು?
ಇದೊಂದು ಬಹಳ ಸೂಕ್ಷ್ಮವಾದ ಆದರೆ ಅಷ್ಟೇ ಮುಖ್ಯವಾದ ವ್ಯತ್ಯಾಸ. ಈ ಆಧುನಿಕ ವಿಶ್ಲೇಷಣೆಗಳ ಪ್ರಕಾರ ಸೀತೆಯ ತ್ಯಾಗವೆಂದ್ರೆ ಧರ್ಮಕ್ಕಾಗಿ, ಸತ್ಯಕ್ಕಾಗಿ ನೋವನ್ನು ಸಹಿಸುವುದು. ಅದು ತನ್ನನ್ನು ತಾನು ನಾಶ ಮಾಡಿಕೊಳ್ಳುವುದಲ್ಲ, ಬದಲಾಗಿ ತನ್ನ ಮೌಲ್ಯಗಳನ್ನು ಎತ್ತಿ ಹಿಡಿಯಲು ಮಾಡಿದ ತ್ಯಾಗ ಅದು. ಅವಳು ತೆಗೆದುಕೊಂಡ ಪ್ರತಿಯೊಂದು ನಿರ್ಧಾರವೂ ಸ್ವಾರ್ಥದಿಂದ ಕೂಡಿರ್ಲಿಲ್ಲ, ಬದಲಾಗಿ ಸ್ವಮೌಲ್ಯದಿಂದ, ಅಂದ್ರೆ ತನ್ನ ಆತ್ಮಗೌರವದಿಂದ ಕೂಡಿತ್ತು.
ಇದನ್ನು ಒಂದು ಉದಾಹರಣೆ ಕೊಟ್ಟು ವಿವರಿಸಬಹುದಾ?
ಖಂಡಿತ.
ಅವಳನ್ನು ಅರಮನೆಯಿಂದ ಕಾಡಿಗೆ ಕಳುಹಿಸಿದಾಗ ಅವಳು ಅಳುತ್ತಾ ಕೂರಲಿಲ್ಲ. ತನ್ನ ಮಕ್ಕಳನ್ನು ಒಬ್ಬಳೇ ಬೆಳೆಸಿದಳು, ಅವರಿಗೆ ಉತ್ತಮ ಶಿಕ್ಷಣ, ಸಂಸ್ಕಾರ ಕೊಟ್ಟಳು. ಅಲ್ಲಿ ಅವಳು ತನ್ನ ಜವಾಬ್ದಾರಿಯನ್ನು ತ್ಯಾಗ ಮಾಡಿಲ್ಲ, ತನ್ನ ಆತ್ಮಗೌರವವನ್ನು ತ್ಯಾಗ ಮಾಡಿಲ್ಲ. ಪರಿಸ್ಥಿತಿಯ ಕಷ್ಟಗಳನ್ನು ಸಹಿಸಿಕೊಂಡಳೇ ಹೊರತು ತನ್ನ ವ್ಯಕ್ತಿತ್ವವನ್ನೇ ನಾಶ ಮಾಡಿಕೊಳ್ಳಲಿಲ್ಲ. ಇದರ ಸಾರಾಂಶವೇನು ಗೊತ್ತೇ? ಅವಳು ಎಲ್ಲವನ್ನೂ ಕಳೆದುಕೊಂಡರೂ ತನ್ನ ಆತ್ಮವನ್ನು ಕಳೆದುಕೊಳ್ಳಲಿಲ್ಲ. ಅವಳನ್ನು ಅರಮನೆಯಿಂದ ಹೊರಹಾಕಲಾಯಿತು, ಸಮಾಜದಿಂದ ಪ್ರಶ್ನಿಸಲಾಯಿತು, ಆದರೆ ಅವಳೊಳಗಿನ ಆತ್ಮಶಕ್ತಿ, ಅವಳ ಸತ್ವ ಹಾಗೆಯೇ ಉಳಿಯಿತು. ಇದೇ ಸೀತಾ ತತ್ವದ ತಿರುಳು. ತ್ಯಾಗವು ನಮ್ಮನ್ನು ದುರ್ಬಲಗೊಳಿಸಬಾರದು, ಬದಲಿಗೆ ನಮ್ಮ ಮೌಲ್ಯಗಳನ್ನು ಇನ್ನಷ್ಟು ಬಲಪಡಿಸಬೇಕು.
ವಾವ್! ಇದು ತ್ಯಾಗದ ಪರಿಕಲ್ಪನೆಗೆ ಹೊಸ ಆಯಾಮವನ್ನು ಕೊಡುತ್ತದೆ. ತನ್ನನ್ನು ತಾನು ಗೌರವಿಸಿಕೊಂಡು ಮಾಡುವ ತ್ಯಾಗ ಮಾತ್ರ ಸಾರ್ಥಕ. ಈಗ ಕಥೆಯ ಅಂತಿಮ ಘಟ್ಟಕ್ಕೆ ಬರೋಣ. ಇದು ಬಹುಶಃ ಎಲ್ಲರಿಗಿಂತ ಹೆಚ್ಚು ನೋವು ಕೊಡುವ ಭಾಗ. ಸೀತೆಯ ಅಂತ್ಯ. ಅವಳು ಭೂಮಿಗೆ ಮರಳಿದ್ದು ಅನೇಕರಿಗೆ ಒಂದು ದುರಂತವಾಗಿ, ಒಂದು ಸೋಲಿನಂತೆ ಕಾಣಿಸುತ್ತದೆ. ಪಲಾಯನವಾದದಂತೆ ಭಾಸವಾಗುತ್ತದೆ. ಆದರೆ ಆಕರಗಳು ಅದನ್ನು ಒಂದು ಪ್ರಬಲ ಘೋಷಣೆ ಅಂತ ವಿವರಿಸುತ್ತವೆ. ಇದು ಹೇಗೆ?
ಹೌದು, ಆ ಕ್ಷಣವನ್ನು ಸರಿಯಾಗಿ ಅರ್ಥ ಮಾಡಿಕೊಳ್ಬೇಕು. ಅದು ಸೋಲಲ್ಲ, ಬದಲಾಗಿ ಪರಮ ಸ್ವಾಭಿಮಾನದ ಕ್ಷಣ. ತನ್ನ ಶುದ್ಧತೆಯನ್ನು ಮತ್ತೊಮ್ಮೆ ಪದೇ ಪದೇ ಸಭೆಯ ಮುಂದೆ ಸಾಬೀತುಪಡಿಸಲು ಕೇಳಿದಾಗ ಅವಳು ಮೌನವಾಗಿ ಅದಕ್ಕೆ ನಿರಾಕರಿಸಿದಳು. ಆ ಕ್ಷಣದಲ್ಲಿ ಅವಳು ಜಗತ್ತಿಗೆ ಹೇಳಿದ್ದು ಒಂದೇ ಮಾತು: ನನ್ನ ಶುದ್ಧತೆಯನ್ನು ಮತ್ತೆ ಮತ್ತೆ ಸಾಬೀತುಪಡಿಸುವ ಅಗತ್ಯ ನನಗಿಲ್ಲ, ನನ್ನ ಸತ್ಯ ನನಗೆ ಗೊತ್ತು.
ಅಂದರೆ ಸಮಾಜದ ನಿರೀಕ್ಷೆಗಳಿಗೆ ತಲೆಬಾಗುವ ಬದಲು ತನ್ನ ಆತ್ಮಮೌಲ್ಯವನ್ನು ಎತ್ತಿ ಹಿಡಿದಳು. ಇನಫ್ is enough ಅಂತ ಹೇಳಿದಳು.
ನಿಖರವಾಗಿ. ಭೂಮಿಗೆ ಲೀನವಾದುವುದು ಎಂದರೆ ಅನ್ಯಾಯಕ್ಕೆ ಶರಣಾಗುವುದಲ್ಲ, ಬದಲಾಗಿ ತನ್ನ ಆತ್ಮಮೌಲ್ಯವನ್ನು ಉಳಿಸಿಕೊಂಡು ತಾನು ಬಂದ ಮೂಲಕ್ಕೆ, ತನ್ನ ಸತ್ವದ ಮೂಲವಾದ ಭೂಮಿಗೆ ಮರಳುವುದು. ಯಾವ ವ್ಯವಸ್ಥೆ ನನ್ನನ್ನು ಗೌರವಿಸುವುದಿಲ್ಲವೋ ಆ ವ್ಯವಸ್ಥೆಯ ಭಾಗವಾಗಿರಲು ನಾನು ಸಿದ್ಧಳಿಲ್ಲ ಎಂದು ಹೇಳಿ ಹೊರನಡೆಯುವುದು. ಇದೊಂದು ಅತ್ಯಂತ ಶಕ್ತಿಯುತವಾದ ಕ್ರಿಯೆ. ಇದನ್ನು ಸೀತಾ ತತ್ವದ ಶಿಖರ ಎಂದು ವರ್ಣಿಸಲಾಗಿದೆ. ಅದು ತನ್ನ ಸತ್ಯಕ್ಕೆ ತಾನೇ ಅಂತಿಮ ಪ್ರಮಾಣ.
ಹಾಗಾದ್ರೆ ಈ ಎಲ್ಲ ಅಂಶಗಳ ಒಟ್ಟು ಅರ್ಥವೇನು? ಭೂಮಿಯ ಸಹನೆ, ಅಗ್ನಿಪರೀಕ್ಷೆಯ ಶುದ್ಧತೆ, ಮೌನದ ಶಕ್ತಿ, ತ್ಯಾಗದ ಆತ್ಮಮೌಲ್ಯ ಮತ್ತು ಅಂತಿಮವಾಗಿ ಸ್ವಾಭಿಮಾನದ ನಿರ್ಗಮನ. ಈ ತತ್ವವನ್ನು ನಮ್ಮ ಇಂದಿನ ಜೀವನದಲ್ಲಿ ಹೇಗೆ ಅಳವಡಿಸಿಕೊಳ್ಳಬಹುದು? ನಾವು ಅನ್ಯಾಯ, ನೋವನ್ನು ಎದುರಿಸಿದಾಗ ದುರ್ಬಲರಾಗ್ತೇವೆ, ನಮ್ಮನ್ನು ನಾವೇ ಅನುಮಾನಿಸಲು ಶುರು ಮಾಡ್ತೇವೆ. ಆಗ ಏನ್ ಮಾಡಬೇಕು?
ಅಂಥ ಕ್ಷಣಗಳಲ್ಲೇ ಈ ತತ್ವ ನಮಗೆ ದಾರಿದೀಪವಾಗಬೇಕು. ಈ ಚಿಂತನೆಗಳು ನಾಲ್ಕು ನಂಬಿಕೆಗಳನ್ನು ನಮಗೆ ಕೊಡ್ತವೆ.
ಯಾವುದೇ ಕಷ್ಟ ಬಂದಾಗ ನಮ್ಮನ್ನು ನಾವು ಕೇಳಿಕೊಳ್ಳಬೇಕಾದ ನಾಲ್ಕು ಪ್ರಶ್ನೆಗಳು ಅಥವಾ ನಮಗೆ ನಾವೇ ಹೇಳಿಕೊಳ್ಳಬೇಕಾದ ನಾಲ್ಕು ಸತ್ಯಗಳು. 1. ನನ್ನ ಆತ್ಮ ಶುದ್ಧವಾಗಿದೆ, ಹೊರಗಿನವರ ಆರೋಪಗಳು ನನ್ನ ಸತ್ಯವನ್ನು ಬದಲಿಸಲಾರವು. 2. ನನ್ನ ಮೌಲ್ಯವನ್ನು ಬೇರೆಯವರ ಅಭಿಪ್ರಾಯಗಳು ನಿರ್ಧರಿಸುವುದಿಲ್ಲ, ಅದನ್ನು ನಾನು ನಿರ್ಧರಿಸುತ್ತೇನೆ. 3. ನನ್ನ ಮೌನ ನನ್ನ ದೌರ್ಬಲ್ಯವಲ್ಲ, ಅದು ನನ್ನ ಆಯ್ಕೆ ಮತ್ತು ನನ್ನ ಶಕ್ತಿ. ಮತ್ತು 4, ಎಲ್ಲಕ್ಕಿಂತ ಮುಖ್ಯವಾಗಿ, ನನ್ನ ಆತ್ಮಕ್ಕೆ, ನನ್ನ ಆತ್ಮಸಾಕ್ಷಿಗೆ ನಾನು ನಿಷ್ಠನಾಗಿದ್ದೇನೆ. ಈ ನಾಲ್ಕು ನಂಬಿಕೆಗಳು ನಮ್ಮನ್ನು ಯಾವುದೇ ಕಠಿಣ ಪರಿಸ್ಥಿತಿಯಲ್ಲೂ ಸ್ಥಿರವಾಗಿಡಬಲ್ಲವು.
ಆಗುತ್ತದೆ. ಈ ತತ್ವ ಕೇವಲ ಮಹಿಳೆಯರಿಗೆ ಮಾತ್ರ ಸೀಮಿತವೇ?
ಇಲ್ಲ, ಖಂಡಿತ ಇಲ್ಲ. ಈ ಆಧ್ಯಾತ್ಮಿಕ ವಿಶ್ಲೇಷಣೆಗಳು ಇದನ್ನು ಸ್ಪಷ್ಟಪಡಿಸುತ್ತವೆ. ಸೀತಾ ತತ್ವ ಲಿಂಗಾತೀತವಾದದ್ದು. ಇದು ಕೇವಲ ಮಹಿಳೆಯರ ಗುಣವಲ್ಲ. ಯಾವ ಪುರುಷನಲ್ಲಿ, ಯಾವ ಮಗುವಿನಲ್ಲಿ, ಯಾವ ಮನುಷ್ಯನಲ್ಲಿ ಅಚಲವಾದ ಸಹನೆ, ಸತ್ಯದ ಮೇಲಿನ ನಿಷ್ಠೆ ಮತ್ತು ಆತ್ಮಸ್ಥೈರ್ಯ ಇರುತ್ತದೆಯೋ ಅವರೆಲ್ಲ ಸೀತಾ ತತ್ವ ಜೀವಂತವಾಗಿರುತ್ತದೆ. ಇದು ಮಾನವನ ಆತ್ಮಶಕ್ತಿಯ ಕಥೆಯೇ ಹೊರತು ಕೇವಲ ಒಬ್ಬ ಮಹಿಳೆಯ ಕಥೆಯಲ್ಲ.
ಒಟ್ಟಾರೆಯಾಗಿ ಹೇಳುವುದಾದರೆ, ಈ ಚರ್ಚೆಯಿಂದ ಸ್ಪಷ್ಟವಾಗುವುದೇನೆಂದರೆ, ಸೀತೆಯನ್ನು ದುರ್ಬಲತೆಯ ಸಂಕೇತವಾಗಿ, ಕೇವಲ ತ್ಯಾಗ ಮೈಯಾಗಿ ನೋಡುವುದು ಬಹಳ ಅಪೂರ್ಣವಾದ ಚಿತ್ರಣ. ಅವಳು ಮೌನದ ಶಕ್ತಿಯ ಪ್ರತೀಕ, ಆತ್ಮಶಕ್ತಿಯ ಜೀವಂತ ರೂಪ.
ಹೌದು. ಅಂತಿಮವಾಗಿ ಈ ಆಕರಗಳ ಸಂದೇಶ ಸ್ಪಷ್ಟವಾಗಿದೆ. ಯಾರು ತಮ್ಮ ಆತ್ಮಮೌಲ್ಯವನ್ನು ಎಲ್ಲಕ್ಕಿಂತ ಹೆಚ್ಚಾಗಿ ಕಾಪಾಡಿಕೊಂಡು ಹೊರಗಿನ ಪ್ರಪಂಚದ ಒತ್ತಡಗಳಿಗೆ, ನಿರೀಕ್ಷೆಗಳಿಗೆ, ಅನುಮಾನಗಳಿಗೆ ಮಣಿಯದೆ ತಮ್ಮ ಸತ್ಯಕ್ಕೆ ನಿಷ್ಠರಾಗಿ ಬದುಕ್ತಾರೋ ಅವರೇ ಸೀತಾ ತತ್ವದ ಜೀವಂತ ರೂಪ.
ಈ ಚರ್ಚೆಯ ಕೊನೆಯಲ್ಲಿ ಒಂದು ಆಲೋಚನೆಯನ್ನು ಕೇಳುಗರ ಮುಂದಿಡೋಣ. ಈಗಿನ ಜಗತ್ತು ಪ್ರತಿಯೊಂದಕ್ಕೂ ತಕ್ಷಣದ ಪ್ರತಿಕ್ರಿಯೆ, ಅಭಿಪ್ರಾಯ ಮತ್ತು ಉತ್ತರವನ್ನು ಬಯಸುತ್ತದೆ. ಎಲ್ಲರೂ ಮಾತನಾಡಲೇಬೇಕು ಎಂಬ ಒಂದು ರೀತಿಯ ಒತ್ತಡವಿದೆ. ಇಂಥ ಸಂದರ್ಭದಲ್ಲಿ ಮಾತನಾಡುವುದಕ್ಕಿಂತ ಹೆಚ್ಚಾಗಿ ಪ್ರಜ್ಞಾಪೂರ್ವಕವಾಗಿ ಮತ್ತು ಘನತೆಯಿಂದ ಮೌನವನ್ನು ಆಯ್ದುಕೊಳ್ಳುವುದರಲ್ಲಿ ಯಾವ ಶಕ್ತಿ ಅಡಗಿರಬಹುದು? ಮೌನವು ಯಾವಾಗ ಒಂದು ಉತ್ತರಕ್ಕಿಂತಲೂ ಹೆಚ್ಚು ಶಕ್ತಿಶಾಲಿಯಾದ ಕ್ರಿಯೆಯಾಗುತ್ತದೆ.